ಹೇಳ್ ದೊಡಮ್ಮ, ಏನು ಮಾಡ್ತಿದ್ದಿ ಮಗ? ಅಯ್ಯೋ ಏನು ಮಾಡೋಣ ದೊಡಮ್ಮ, ಮಾಮೂಲಿ ಮಗಿನ ಈಚೆ ಕೂತ್ ಕುಣಿಸ್ಕೊಂಡು ಹೊಸ ನೋಡ್ಕೊತ ಕುಂತೀನಿ. ಬಂದಿಲ್ವಾ ಮುದ್ಕ ಇನ್ನುವೇ? ಇಲ್ಲ ಕಂದೊಡಮ್ಮ, ಬಂದೇ ಇಲ್ಲ. ಅಲ್ಲ ಯಾವ ಬುದ್ಧಿ ಕಲ್ತಿದ್ದ ದೊಡಮ್ಮ, ಹಿಂಗೆ ಹಿಂಗೆ ಬುದ್ಧಿ ಕಲ್ತವನು ಸರಿ ದೊಡಮ್ಮ. ಅಲ್ಲ ಯಶದತ್ತರ ಮನೆಗೆ ಹೋಗ್ಬಿಟ್ಟು ಅವ್ರ ಅಣ್ಣ ಯಶದಂತರ ಮನೆಗೆ ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ಬಿಟ್ಟು ಹೋದನು. ಈಗ ನಮ್ಮ ದೊಡ್ಡಜ್ಜಿ ಇಲ್ವಾ, ಅವ್ರ ಊರಿಗೆ ಹೋಗಿದಾನಂತೆ. ಫೋನ್ ಮಾಡಿದ್ರೆ ಇಲ್ಲಿ ಇವನಿ ಬರ್ತೀನಿ ನಾಳೆ ನಾಡ್ದು ಅಂತಾನಲ್ಲ, ನಾನು ಸಮಯ ಸಕ್ಕಿದ್ದಾನೆ ನಾನು ಇದನ್ನ ದೊಡಮ್ಮ. ಹೇಳ್ ದೊಡಮ್ಮ ನೀನು ಯಾವ ಥರ ಬುದ್ಧಿ ಕಲ್ತಿದಾರು ಅಂತ ತಗ್ಲಾಕ್ಬಿಟ್ಟು ಅವಳು ನೋಡಿದ್ರೆ ಅಮ್ಮ ಮೈಸೂರು ಕೂತವಳೆ, ನಮ್ಮ ಅತ್ತೆ ಹೋಟ್ಲು ಬಿಟ್ಟು ಅಲ್ಲ ಅಲ್ಲಾಡಕ್ಕಿಲ್ಲ, ಅಲ್ಲಿ ಏನು ಕಡ್ದು ಕಟ್ಟಿ ಹಾಕೊಳಂಗೆ. ಏನು ಹಿಂಗೆ ನನ್ನ ಹಿಂಗೆ ಹೊಟ್ಟೆ ಉರ್ಸೋದು ದೊಡಮ್ಮ, ಏನು ನಾನೇ ಸರಿಯಾ? ನನಗಂತೂ ಸಾಕು ಸಾಕಾದಂಗೆ ಆಗತ್ತೆ ಕಣ್ ದೊಡಮ್ಮ. ಏ ಸುಮ್ಕಿರ ಆಯ್ತು, ಇನ್ನೇನು ಮಾಡಿಯೇ, ಸುಮ್ಮನಿರು. ಏನು ಸುಮ್ಮನಿದಾರೆ ದೊಡಮ್ಮ, ಏನು ಸುಮ್ಮನಿದಾರು? ಒಂಚೂರು ಜ್ಞಾನ ಇರಲ್ಲ ದೊಡಮ್ಮ ಇವ್ರಿಗೆ. ನೆನೆ ದಿವಸ ರೆಡಿ ಮಾಡಿಸ್ಬಿಟ್ಟು ಹಾಂ ಕಮ್ಲಾಂಟಿ ಕುಟ್ಟಿ ಹೇಳಿದಾರಂತೆ, ಕರ್ಕೊ ಹೋಯ್ತೀನಿ ಶಾಪಿಂಗ್ಗೆ ಅಂದ್ಬಿಟ್ಟು. ನಾನು ಬರೋದಕ್ಕೆ ರೆಡಿ ಆದರೆ ನಾನು ಕರ್ಕೊ ಹೋಯ್ಕಿಲ್ಲ ಅಂತ ಅಂದ್ಬಿಟ್ನಲ್ಲ. ಎಷ್ಟು ಹೊಟ್ಟೆ ಉರಿ ಕರುಬಲ್ ಥರ ಇರೋದು ಇವನಲ್ಲಿ. ಇವ್ನಿಗೆ ಈ ಥರ ಅಂತ ಅನ್ಕೊಂಡಿದ್ದಿಲ್ಲ, ಭಾಳ ಆಟ ಆಡಿಸ್ತಾನೆ ನನ್ನ. ನನ್ನೇನು ದೊಡಮ್ಮ ಇವ್ನು ಆಟ ಆಡ್ಸೋದು, ಇವನು ನನ್ನೇನು ಆಟ ಆಡ್ಸೋದು? ಏನು ಇವ್ನ ಮನೆ ಜೀ ತಾಳ ನಾನು, ಇವ್ನು ಹೇಳ್ದಂಗೆಲ್ಲ ಕುಣಿಯಕ್ಕೆ ನಾನು? ಯಾವ ಥರ ಬುದ್ಧಿ ಕಲ್ತಾನ ನೋಡಿ ದೊಡಮ್ಮ, ನೋಡಿ ಯಾವ ಥರ ಬುದ್ಧಿ ಕಲ್ತಾನೆ ಅಂದ್ಬಿಟ್ಟು. ಅಯ್ಯೋ ಸುಮ್ಮನಿರು ಆಯಿತು, ಇನ್ನೇನು ಮಾಡಿಯೇ, ಇನ್ನೇನವ ಮಾಡಿಯೇ, ತಂದು ಕೊಡ್ತೀನಿ ಅಂದನಲ್ಲ, ತಂದರೆ ಸುಮ್ಮನೆ ಉಟ್ಕೊಂಡು ಸುಮ್ಮನೆ ಇರೋದು ಕಲಿ, ಆಸೆ ಇಟ್ಕೊಳಕ್ಕೆ ಹೋಗ್ಬೇಡ, ಸುಮ್ಮನಿರು, ಬರೀ ಮೋಸನೇ ಆಗೋದು ಕಣ. ಇನ್ನೇನು ಇನ್ನೇನು ಮೋಸ ಆಗ್ದಾನೆ? ನಮ್ಮ ಅವ್ವ ಹೇಳ್ತು ಕಣ, ನಾನು ಕೇಳಿಲ್ಲ. ನಮ್ಮ ನಮ್ಮ ಅವ್ವನ ಮಾತು ಕೇಳಿದ್ರೆ ಇವತ್ತು ನಾನು ನೆಮ್ಮದಿಯಾಗಿರೋನು ಕಂದೊಡಮ್ಮ. ಕೇಳ್ದವತ್ತಿಗೆ ನಾನು ಅದ್ಗೆಟ್ಟೋಗಿರೋದು. ನಿಜಕ್ಕೂ ಹೆಂಗೆ ಅನಿಸ್ತದೆ ಗೊತ್ತಾ, ನಮ್ಮ ಅಪ್ಪ ನನ್ನ ಜೀವನದಲ್ಲಿ ಯಾವ ಥರ ಅದ್ಗೆಡ್ಸ್ಬಿಟ್ಟ ಅಂತ ಅನಿಸ್ತದೆ. ಒಂದು ಸೀರೆ ತಗೊಂಡು ಬರೋಕೆ ಕರ್ಕೊಂಡು ಹೋಗಿಲ್ಲ ಅಂದಮೇಲೆ ಇನ್ಯಾಕೆ ಜೀತಕ್ಕಿದಾನ ಇಲ್ಲಿ? ಅವ್ನ ಮಕ್ಳಿಗೂ ಅವನಿಗೂ ಸೇವೆ ಮಾಡ್ಕೊಂಡಿರಕ್ಕೆ ನಾನು. ಸುಮ್ಮನಿರು ಆಯ್ತು, ಕೇಳಿ ಕೇಳಿಸ್ಕೊಂಡರು ಕೆಲ್ಸ ಕೇಳಿಸ್ಲಿ ಬಿಡ್ದೊಡಮ್ಮ, ನಾವು ಹಂಗೆ ಎದ್ರಕಡೆ ಎದ್ರಕಡೆ ಕತೆ ಅವ್ರು ಅಷ್ಟೊಂದು ಹೆಚ್ಕೊಂಡಿರೋದು. ಆಯ್ತು ಸುಮ್ಮನಿರುವ, ಇನ್ನೇನು ಮಾಡಿ ಇನ್ನೇನು ಮಾಡಿ ಹೇಳು, ಹಣೆ ಬರ್ಕೊಣೆ ಯಾರು ನನಗೆ ಈ ಮಟ್ಟಕ್ಕೆ ಆಯ್ತದೆ ನಿನ್ನ ಪರಿಸ್ಥಿತಿ ಅಂತ ಅನ್ಕೊಂಡಿದ್ದಿಲ್ಲ. ನಾನು ಹೇಳ್ದೆ ಕಣವ, ನಿಮ್ಮ ಅಪ್ಪನಿಗೂ ನಿಮ್ಮ ಅವನಿಗೂ ಹೇಳ್ದೆ, ಮಾಡಿಸು ನಮ್ಮ ಅತ್ತಿಗೆ ಮಗನಿಗೆ ಮಾಡಿಸು, ನೋಡು ಹೆಂಗೆ ನೋಡ್ಕೊಂಡವನೇ ಗೊತ್ತಾ ಹೆಣ್ಣ, ಮದುವೆ ಮಾಡ್ಕೊಂಡಿರೋಳನ್ನ ಹೆಂಗೆ ಇರ್ತಿ ಹೆಂಗೆ ನೋಡ್ಕೊಂಡವನೇ ಗೊತ್ತಾ, ಬಾಯಿ ಬರ್ತದೆ. ಹಬ್ಬ ಹಬ್ಬಕ್ಕೂ ಬಟ್ಟೆ ಬಾರೆ ಚಿನ್ನ ಒಡವೆ ಅನ್ಕೊಂಡು ಓಸಿ ತಕೊಡಕ್ಕಿಲ್ಲ ಕಣ್ ಮಗ. ಒಂಚೂರು ಕಪ್ಕಿತ್ತು ಗಂಡು ಅಂದ್ಬಿಟ್ಟು ನಿಮ್ಮ ಅಪ್ಪ ಬೇಡ ನಾವು ಮಾಡಕ್ಕಿಲ್ಲ ಅಂತು ಗೌರ್ಮೆಂಟ್ ಕೆಲಸದವ್ರಿಗೆ ಇವರು ಬುಟ್ಟಾಕ್ಬಿಟ್ಟು ಇವತ್ತು ಹಿಂಗೆ ತಗ್ಲಾಕೋದ್ರ ಸರಿಯಾ ನೀನು? ಅದಕ್ಕೆ ತಾನು ನಿಮ್ಮ ನಿಮ್ಮ ದೊಡ್ಡಪ್ಪ ನಿನ್ನ ಕೋಪ ಮಾಡ್ಕೊಳ್ಳೋದವರು, ನನ್ನ ತಂಗಿ ನನ್ನ ನಮ್ಮ ನಮ್ಮ ತಂಗಿ ಮಗನಿಗೆ ಮಾಡಿವಲ್ಲ ಇವರು ಅಂದ್ಬಿಟ್ಟು ಮಾಡಿದರೆ ಇವತ್ತು ಗೌರ್ಮೆಂಟ್ ಕೆಲಸ ಎಷ್ಟು ಮಟ್ಟಿಗೆ ಅವನೇ ಗೊತ್ತಾ, ಎಷ್ಟು ಚೆನ್ನಾಗಿ ನೋಡ್ಕೊಂಡವನೇ ಗೊತ್ತಾ ಹೆಡ್ತಿ ಮಕ್ಕಳನ್ನ. ಹಂಗೆ ಹಂಗಿರ್ಬೋದಾಗಿತ್ತು ಸುಮ್ಕಿರು, ನಿಮ್ಮ ಅಪ್ಪ ಅದ್ಗೆಡ್ಸ್ತು ಕತೆ. ಹಾಂ ನಾವೇನಾರ ಮಾತಾಡಿದ್ರೆ ಅವ್ರ ಕೋಪ ಹತ್ತುತ್ತದೆ. ಸುಮ್ಮನೆ ಇನ್ನೇನು ಮಾಡಿಯೇ, ಇನ್ನೇನವ ಮಾಡಿಯೇ? ಆಯ್ಕಿಲ್ಲ ಕಂದೊಡಮ್ಮ, ಆಯ್ಕಿಲ್ಲ. ಇವ್ರು ಕೂಟ ಎಲ್ಲ ಹೊಡ್ದಾಡಕ್ಕೆ ನನಗೆ ಏನು ಕರ್ಮವೋ ಇಲ್ಲ, ನಾಲ್ಕು ಸಾಪುನ ಮನೆ ಅಂತ ಹೋಗೋದ ಅಂತ ಅಲ್ಲೂ ಇಲ್ಲ ನನಗೆ, ಇಲ್ಲೂ ಇಲ್ಲ. ನನ್ನಂತ ಒಳ್ಳೆಯವ್ರಿಗೆ ಹಿಂಗೆ ಆಯ್ತದಲ್ಲ ದೊಡಮ್ಮ, ಒಳ್ಳೆಯವ್ರಿಗೆ ಜಾಸ್ತಿ ಕಷ್ಟ ಕೊಡೋದು ದೇವ್ರಕ್ಕಂತ ಹೇಳು. ಇನ್ನೇನವ ಹಬ್ಬಕ್ಕೆ ಬವ್ವ ಗೌರಿ ಹಬ್ಬಕ್ಕೆ ಬಂದು ಕರೆದ್ರೆ ಕೊಳಗಿಲ್ಸರೇನೋ ಬಂದಿಯ ದೊಡಮ್ಮ. ನೋಡ್ತೀನಿ, ನಿಮ್ಮ ದೊಡ್ಡಪ್ಪ ಹೋಗ್ಬಿಟ್ಟು ಹೇಳ್ಬಿಟ್ಟು ಬಾ ಬಿಟ್ಬಿಟ್ಟು ಬಾ ಏನು ಹೇಳಿಲ್ಲ ಕಣ್ ಮಗ.
ನಾನು ಹಂಗೂ ನೆನೆ ದಿವಸ ಹಂಗಂದೆ, ಲತನಾರೇ ಹಬ್ಬ ಕರಿಬೋದಾಗಿತ್ತಲ್ಲ ಅಂತ. ಹಂಗಂದ್ರುವೆ ಏನು ಮಾತಾಡಕ್ಕಿಲ್ಲ ಕಣ್ಮಗ, ಸುಮ್ಮನೆ ಅಡ್ಗೆನಾಗೋದು. ಅದಕ್ಕೆ ಸುಮ್ಮನೆ ನೋಡದೆ ಅವನೇನಾದ್ರು ಹೋಗು ಅಂತ ಹೇಳೋಣ ಹೆಂಗೆ ಅಂದ್ಬಿಟ್ಟು ಸುಮ್ಮನೆ ಇವನಿ ಕಣ್ಮಗ. ಅಯ್ಯೋ ಬಿಡು ದೊಡಮ್ಮ, ಏನೋ ಪ್ರೀತಿಯಿಂದ ಕರೆದ್ರೆ ಬರ್ಬೋದು, ಪ್ರೀತಿಯಿಂದ ಹೊತ್ತಕ್ಕೆ ಏನು ಮಾಡಕ್ಕೆ ಬರಕ್ ಹೋದಿಯೇ ಬಿಡು, ಇನ್ನೇನು ಮಾಡಿಯೇ. ಇಲ್ಲ ಕತೆ ಬವ್ವ, ಫೋನಾರು ಮಾಡ್ತೀನಿ ಬಾ ನೀನು. ನಿನ್ನ ಗಂಡಂಗೆ ಫೋನ್ ಮಾಡಿ ಹೇಳ್ತೀನಿ ಕರ್ಕ ಬನ್ನಿ, ನಮಗೆ ಕೆಲಸ ಅದೇ ಟೈಮ್ ಇಲ್ಲ ಅಂತ. ನೋಡೋದು ಏನಂದದು, ಏನಾರು ನಿಮ್ಮ ದೊಡ್ಡಪ್ಪ ಒಂದು ಅಜ್ಜ ಹೋಗ್ಬಿಟ್ಟೆ ಬಂದ್ಬಿಡೋಗು ಅಂದ್ರೆ ಬೇಕಾದ್ರೆ ಬರ್ತೀನಿ, ಸರಿಯಾ? ಹ್ಞೂ ಸರಿ ದೊಡಮ್ಮ, ಆಯ್ತು ಕಣ್ ದೊಡಮ್ಮ. ಏನು ಇದು ಮಾಡ್ಕೊಬೇಡ, ತಲೆಗೆಡ್ಸ್ಕೊಬೇಡ ಮಗ, ಸುಮ್ಮನೆ ಇರೋದು ಕಲಿ. ತಮಯ ತಮಯ, ಅಕ್ಕ ಅಕ್ಕ, ಚಿನ್ನು ಚಿನ್ನು. ಇಲ್ಲ ಸುಮ್ ಕೂತ್ಕೋ, ಇಲ್ಲಿ ಫೋನ ಮಾತಾಡ್ತಾ ಇಲ್ವಾ? ಅದೇನಂಗ್ ಮಾತಾಡೋದು ನೀನು? ಅಕ್ಕ ಯಾರು? ಯಾವ ಹೆಣ್ಣು ಯಾರವ? ಚಿನ್ನು ಚಿನ್ನು, ಓಹೋ ಚಿನ್ನು ಬಂಗಾರವಾ? ಸರಿ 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 ಮಗಳೇ, ನೋಡ್ತೀನಿ. ನಿಮ್ಮ ದೊಡ್ಡಪ್ಪ ಏನಾದ್ರು ಹೋಗಿ ಹೇಳ್ಬಿಟ್ಟು ಬಾ ಅಂದರೆ ಬರ್ತೀನಿ, ಇಲ್ಲಾಂದ್ರೆ ಫೋನ್ನೇ ಮಾಡ್ತೀನಿ. ಬೇಜಾರು ಮಾಡ್ಕೊಬೇಡ ಬವ್ವ, ಬಾಯ್. ನೀ ಏನು ಮಾಡಿಯೇ? ಹ್ಞೂ ಸರಿ. ಅಕ್ಕ ಅಕ್ಕ ಬಂದಳ? ಹಾಂ ಬಂದಳೇನೋ ಕಣವ, ಫೋನ್ ಮಾಡಿದೆ ಅವಳಿಗೂ, ಹೇಳಕ್ಕೆ ಹೋಗಿಲ್ಲ ಮಗ, ಬಾ. ಸರಿ ಆಯಿತು ದೊಡಮ್ಮ, ಹ್ಞೂ ಬಿಡು ಮಾಡ್ತೀನಿ. ನಾನು ಪಾತ್ರೆ ಬೆಳಬೇಕು, ಏನು ಮೂರು ಗಾಡಿ ಗುಡ್ಡೆ ಹಾಕಿನಿ, ಇದು ಹೊಸ ಗಿಸ ನೀರು ಕುಡ್ಸೋದು, ಸೊಪ್ಪು ಹಾಕೋದು, ಸದೆ ಹಾಕೋದು ಅನ್ಕೊಂಡು ಇದೇ ಒಂದು ಕೆಲಸ ಕುಂತದ ನನಗೆ. ಹ್ಞೂ ಮಾಡ್ತೀನಿ ಇರು ದೊಡಮ್ಮ ಮೇಲೆ. ಹೋಗವ, ಅದೇ ನಿನ್ನ ಬಂಗ ನೀನು ನೋಡೋಗು. ಐ ಚಿನ್ನು, ಮಗಿ ನೋಡ್ಕೊಂಡು ಯಾ ಪಾತ್ರೆ ತೊಳ್ಕೊತೀನಿ. ಹ್ಞೂ ಆಯ್ತು ಅಮ್ಮ, ನೋಡ್ಕೊತೀನಿ. ಹುಷಾರು, ಎತ್ಕಿತ್ ಹಾಕ್ಬಿಟ್ಟಿ ಆಮೇಲೆ. ಆಯ್ತು ನೋಡ್ಕೊತೀನಿ, ನೋಡ್ಕೊ ನಿಗ್ವಾಗಿ. ಅಕ್ಕ ಅಕ್ಕ, ತಮ್ಮಯ್ಯ ತಮ್ಮಯ್ಯ, ನಿನ್ನ ಮುದ್ದು ತಮ್ಮಯ್ಯ. ಚಿನ್ನು, ನಿಂಗೆ ನಾನು ಇಷ್ಟನೋ ನವ್ಯಾಕ ಇಷ್ಟನೋ? ನೀನಿಷ್ಟ, ನೀನು ನಾನಿಷ್ಟನಾ? ಏನನ್ ಮುದ್ದು ತಮ್ಮಯ್ಯನಿಗೆ ನಾನಿಷ್ಟ. ನಾನು ಎ ಬಿ ಸಿ ಡಿ ಹೇಳ್ಕೊಡ್ತೀನಿ, ಹೇಳು. A A B B C C D E F G H I J K L M N O P Q R S T U V W U V W X Y Z. January, February, March, April, May, June, July, August, September, October, November, December. ಅಕ್ಕ ಜಗ್ಲಿ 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 ಮೇಕೆ ಬೇಡ ಕಣಪ್ಪ, ಬೇಡ, ಬಿದ್ಬಿಡ್ತೀಯ ಆಮೇಲೆ. ಅಕ್ಕ ಜಗ್ಲಿ ಜಗ್ಲಿ, ಏ ದಗ್ಲಿ ದಗ್ಲಿ ಅಂತದೆ, ಬೇಡ ಅಲ್ಲಿ ಬಿದ್ಬಿಡ್ತೀಯ ನೀನು, ಬಿದ್ರೆ ಅಮ್ಮ ನಾನು ಹೊಡಿತದೆ ಕಣಪ್ಪ, ಬೇಡ. ಅಕ್ಕ ಅಲ್ದೆ ಏ ಆಟ ಮಾಡ್ತೀಯಲ್ಲ, ಬಾ ಆಯ್ತು. ಚಿನ್ನು ಅಲ್ಲೇ ಕುತ್ಕೋಬೇಕು, ಈ ಕಡೆಗೆ ಬಂದ್ರೆ ಬಿದ್ಬಿಡ್ತೀಯ. ಅಕ್ಕ ಅಲ್ಲಿ ಬರ್ತೀನಿ. ಬೇಡ ಬೇಡ ಕಣಪ್ಪ, ನೋಡಿ ಇಲ್ಲಿ ಕೂತಿರು, ನಾನು ಹೋಗ್ಬಿಟ್ಟು ಇತ್ತಾಗ ಬರ್ತೀನಿ ಬಾಲ. ಅಯ್ಯೋ ಮಗಿನ ಕೆಡಬಿಟ್ಲು ಕಣವ, ಕೆಡಬಿಟ್ಲು ಮುಂಡೆ, ತೊಡಗಲ್ ಮುಂಡೆ ಕೆಡಬಿಟ್ಲು. ಅಯ್ಯೋ ಮಗಿನ್, ಏಯ್ ನಿಂಗೆ ಗೊತ್ತಾಯ್ತು ನಿನ್ಗೆ, ನಿನ್ ಬಾಯಲ್ಲಿ ಮುನ್ನಾಕ ನಿನ್ಗೆ. ಆ ಮಗಿನ ಹೆಂಗ್ ಕೆಡಬಿಟ್ಲು ನೋಡು. ಅಮ್ಮ ಅಮ್ಮ ಬಾಲ್ ತಗ ಬರೋಗು ಅಂದ ನಾನು ಇತ್ತಾಗದ ಕುಣ್ಸಿದೆ ಕಣಮ್ಮ. ವಾಡ್ದ್ರ ನಿನ್ಗೆ ತಿರ್ಗಾ ಮಾತಾಡ್ತಾಳೆ ನೋಡು, ಹೆಂಗ್ ಮಾತಾಡ್ತಾಳೆ. ಆ ಯಾಕ್ಲೆ ಏನ್ ತಿಕ್ಕ ಕಡ್ದ ನಿನ್ಗೆ? ಒಂದ್ ಮಗಿನ ಆ ಒಂದ್ ಮಗಿ ನೋಡ್ಕೊಳಕ್ ಬರಕಿಲ್ಲ, ಶುದ್ಧ ಅವಳ ಕತ್ತೆ ಬೆಳೆ ಹೆಂಗ್ ಬೆಳ್ದಾಳೆ, ತಿನ್ನೋದ್ ನೋಡ್ಬೇಕು ಹೆಂಗ್ ತಿಂತಾಳೆ ಅಂತ. ಒಂದ್ ಮಾಕ್ರಿ ತಿಂತಾಳೆ, ಒಂದ್ ಮಗಿ ನೋಡ್ಕೊಳಕ್ ಬರಕಿಲ್ವೇನೋ? ಯಾಕೆ ಮಗಿನ ತಾಕ್ತೆ ನೀನು? ಅಮ್ಮ ನಿಜವಾಗ್ಲೂ ಎತ್ತಾಗ್ನಿಲ್ಲ, ಬಾಲ್ ತಕ ಬರಕ್ಕೆ ಅಂತ ವಾಳಿಕ್ ಹೋದೆ ಕಣಮ್ಮ, ಅವನೇ ಬಿದ್ಬಿಟ್ಟಿರೋದು. ಅಣ್ಣನೇ ಅವನು ಬರ್ತದೆ. ಸುಮ್ನಿರಪ್ಪ, ಸುಮ್ನಿರು ಮನೆ ಮನೆ ನನ್ನ ಮಗನೇ. ಅವ್ವ ಅವ್ವ, ಈ ಮನೇಲಂತೂ ನಾವು ನೆಮ್ಮದಿಯಾಗಿರಂಗಿಲ್ಲ ಕಣ. ಬತ್ತಾಗಿ ಕಾಟಗಳು ತರ್ಕೊಂಡು ಥೂ. ನಾಲ್ಕು ಪಾತ್ರೆ ಬೆಳಗದ ಅಂದ್ರೆ ನೆಮ್ಮದಿ ಕೊಡಕ್ವಲ್ಲ ನಮಗೆ. ಒಂದು ಮಗಿ ನೋಡ್ಕೊಳಕ್ ಬರಕಿಲ್ಲ ಅವಳಿಗೆ. ತಿನ್ನಕ್ಪ ಅಮ್ಮ, ಹತ್ಕೊಡು ಇತ್ಕೊಡು ಅಂದ್ಬಿಟ್ಟು ಇರೋದು ಬರೋದ್ರೆ ಮಗಿ ನೋಡ್ಬಿಡ್ದಂಗೆ ತಿನ್ಕತ್ತಿದೀಯ. ಅಮ್ಮ, ನಾನು ಯಾವಾಗ ಮತ್ತಿಂದ ನೀವು ಕೊಟ್ಟಿದ್ದಾನೆ ಇಸ್ಕೊಳ್ಳೋದು ನಾನು. ತಿರ್ಗಾ ಮಾತಾಡ್ರೆ ಬಾಯ್ ಮೇ ಕೊಡ್ತೀನಿ ನಿನಗೆ, ಕತ್ತೆ ಮಾಡದೆ ಹೋಗು. ಬಂದೋಳ ಇಲ್ಲಿ ರಾಗ ಹೇಳ್ಕೊಂಡು. ನನ್ಗೆ ಗೊತ್ತು ಕಂಡೆ ನೀನು ಎಂತ ಕರ್ಬಳಿ ಮುಡೆ ಅಂತ ನೀನು ಕರ್ಬಳಿ ನೀನು. ಹ್ಮ್ ಬೆಳಗೋಗ್ ಪಾತ್ರೆ. ಅಮ್ಮ, ನನ್ಗೆ ಪಾತ್ರೆ ಬೆಳಗಕ್ ಬರಕಿಲ್ಲ. ಓ, ತಿನ್ನಕ್ ಬರ್ತದ, ಹಾಕಿಸ್ಕೊಂಡು ಒಂದು ತಟ್ಟೆ ತುಂಬವ ತಿಂತಿ ಬೇಕಾರೆ ಹಾಕಿಸ್ಕೊಂಡು ಅಲ್ವಾ ಮೂರೊತ್ತು ತಿನ್ನಕ್ ಬರ್ತದೆ, ಭಂಗ ಮಾಡಕ್ ಬರಕಿಲ್ಲ. ಏ ಹೋಗ್ನೆ ಹೋಗು, ಒಳ್ಳೆ ಮಾತಲ್ಲಿ ಹೇಳ್ತಾವ ನೀ ಸುಮ್ಮನೆ ನನಗೆ ನನ್ನ ಕೈಲಿ ಸೊರೆಗೆ ಇಳಿಸ್ಕೊಬೇಡ ಮುರುವದಿಯ ನೀನು. ಹೋಗಂತ ಹೇಳ್ತಾಳೆ ನೀನು ನಿಂತ್ಕೊಂಡು ನೋಡ್ತಾಳೆ ಇಲ್ಲಿ ಮಗಿನ ಕೆಡ್ಬಿಟ್ಟು. ಏನಾರು ಹೆಚ್ಚು ಕಮ್ಮಿ ಆಗಿರೋ ಏನೇ ಮಾಡೋದು? ನಿಮ್ಗೇನ್ ಬೇಕಾದ್ರೆ ಸತ್ರ ಸಾಯಿಲಿ, ನಾವೇ ಇರೋದು ಅಂತಿದ್ದೀರಿ. ನನ್ನ ಮಗ ನಿಮ್ಮ ಎದೆ ಮೇಲದೆ, ನಿಮ್ಮ ಬುದ್ಧಿ ಮೇಲದೆ. ಅಮ್ಮ, ತಮ್ಮ ಅಂದ್ರೆ ನಂಗೆ ಇಷ್ಟ, ನಾನೇ ನಂಗೆ ಅದನ್ನ ಕೇಳ ಕಣಮ್ಮ. ಹೊಡ್ನ ಹೊಡ್ನ ಈಗ ಯಾಕಿರ್ತದಿ ನೀನು? ಯಾಕೆ ಯಾರು ಬಂದು ನೋಡು ಅವ್ರ ಹೊಡಿತಾವಳರಮ್ಮ ಅಂತ ಅನ್ಕೊಳ್ಳಿ ಅಂತವ. ನಾನು ಹೊಡ್ದ ನಿನಗೆ ಯಾಕೆ ಕಳ್ತದಿ ನೀನು? ಯಾಕೆ ಹೇಳ್ತದಿ ನೀನು? ಉಹ್, ಮನೆ ಹಳಿರ ನಿಮ್ಮಿಂದ ನಮಗೆ ನೆಮ್ಮದಿಲ್ಲ. ಅಮ್ಮ, ನಾನೇ ನಮ್ಮ ಮಾಡ್ದು ನನ್ನ ದೇವ್ರಡೆಗೂ ಪಾಪನ ಬೆಳೆಸ್ತಿಲ್ಲ ಕಣಮ್ಮ. ಏ, ರಾಗ ಹೇಳ್ತಾಳೆ ರಾಗ ಹೊಡೆದ್ರೆ ಕೆಪಾಲ ಸೇರಿಸಿ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ. ಓಣಲ್ಲಿ ಇದ್ರಲ್ಲಿ ಪಾತ್ರೆ ಬೆಳಗೋಣೆ, ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಒಂದು ಮಗಿ ನೋಡ್ಕೊಳಕ್ ಬರಕಿಲ್ಲ, ತಿನ್ನಕ್ ಬಂದ್ಬಿಡು ಹೆಂಗ್ ತಿಂತೀಯ ಅಂತ. ಮಗ ಏನು ಇವ್ರ ಅದೇ ಮೇಲದೆ. ಹ್ಮ್ ಸುಮ್ಕುನ್ ಮನೆ ಸುಮ್ಕಿರು. ಸುಮ್ನಿರು ಸುಮ್ನಿರು ಒಲೆ. ಹ್ಮ್ ಕೂತಿ ಕುಕ್ಕೆ ತುಂಬಿನಿ ಗಿರ್ಚ್ಕೊ ಹೋಯ್ತಾಳೆ. ಥು, ಈ ಕಾಟಗಳೆಲ್ಲ ಯಾವಾಗ ತಪ್ಪೋದು ನಮಗೆ? ಒಂದು ಮುಗಿ ನೋಡ್ಕೊಂಡು ನೋಡ್ಕೊಳಕ್ ಬರಕಿಲ್ಲ. ಸುಮ್ನಿರಪ್ಪ ಸುಮ್ನಿರು ಮಗನೇ. ಅಯ್ಯೋ, ನನ್ನ ಮಗಿಗೆ ಬಾರೇನೆ ಬತ್ತಲ್ಲಪ್ಪ. ಸುಮ್ಕಿರು ಆಯ್ತು, ಅಳ್ಬಿಡ, ಸುಮ್ನಿರು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.